Hello everyone, welcome back to another vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಇದು ತುಂಬಾ ಲಾಂಗ್ ಗ್ಯಾಪ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇವತ್ತು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ನ ನನ್ನ ಚಾನಲ್ಗೆ ಮತ್ತು ನನ್ನ ಫ್ಯಾಮಿಲಿಗೆ ತುಂಬಾ ಇಂಪಾರ್ಟೆಂಟ್. ಸೊ ಇವಾಗ ವ್ಲಾಗ್ ಬಗ್ಗೆ ಮಾತಾಡೋಣ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಗೌರಿ ಗಣೇಶ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಬೆಂಗಳೂರಿಂದ ಚನ್ನಗಿರಿಗೆ, ಅಂದರೆ ನಮ್ಮ ಅತ್ತೆ ಮನೆಗೆ ಗೌರಿ ಗಣೇಶ ಹಬ್ಬಕ್ಕೆ ಅಲ್ಲಿಗೇ ಹೋಗಿದ್ವಿ. ಅಲ್ಲಿ ನಾಗಪ್ಪನಿಗೆ ಹಾಲು ಹಾಕೋ ಕಾರ್ಯಕ್ರಮ ಅವತ್ತೇ ಇಟ್ಕೊಂಡಿದ್ರು. ಸೊ ಇಷ್ಟನಿಂದನೂ ಮಾಡಿಸೋದಿತ್ತಲ್ಲ, ಸೊ ಹಾಗಾಗಿ ಅವತ್ತು ಅಲ್ಲಿಗೆ ಹೋದ್ವಿ. ಅದಾದಮೇಲೆ ನಾವು ನೆಕ್ಸ್ಟ್ ಡೇ, ಅಂದರೆ ಗೌರಿ ಹಬ್ಬದ ದಿನ ಹೋಗಿದ್ದು ನಾವು. ಗಣೇಶ ಹಬ್ಬದ ದಿನ ನಾವು ಮತ್ತೆ ನಮ್ಮ ಸೋದ್ರ ಮಾವನ ಮನೆಗೆ ಹೋಗೋಣ ಅಂತ ಹೊರಟಿದ್ವಿ. ಸೊ ಈಗ ನಾನು ವೇರ್ ಮಾಡಿರೋ ಸ್ಯಾರಿ ಬಂದುಬಿಟ್ಟು ಇದು ಸೆಕೆಂಡ್ ಟೈಮ್ ಉಟ್ಟಿರೋದು. ಆ್ಯಂಡ್ ಇದನ್ನು ಆನ್ಲೈನಲ್ಲಿ ನಾನು ಪರ್ಚೇಸ್ ಮಾಡಿದ್ದೆ. ಹಾಗೆ ನನ್ನ ಲಾಂಗ್ ಹಾರನೂ ಕೂಡ ನಾನು ಇವತ್ತೇ ಫಸ್ಟ್ ಟೈಮ್ ಹಾಕ್ಕೊಂಡಿರೋದು. ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವತ್ತು ಸೋದ್ರ ಮಾವನ ಮನೆಗೆ ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಹಾಗೆ ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವ್ರ ಫ್ರೆಂಡ್ ಮನೆಗೆ ಒಂದು ವಿಸಿಟ್ ಮಾಡಿದ್ವಿ. ಸೊ ಅಲ್ಲಿ ಸಿಂಪಲಾಗಿ ಒಂದು ಕ್ಲಿಪ್ಪಿಂಗ್ಸ್ ಮತ್ತು ಪಿಕ್ಸ್ ಎಲ್ಲ ತೊಗೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಆನ್ ಮಾಡಿದ್ದೀನಿ, ಚೆಕ್ ಮಾಡಿ. ಜೊತೆಗೆ ನಮ್ಮ ಸೋದ್ರ ಮಾವನ ಮನೆಯಲ್ಲಿ ಹಬ್ಬ ಎಲ್ಲ ಯಾವ ರೀತಿ ಆಯಿತು, ಆ್ಯಂಡ್ ಅದು ಹಳ್ಳಿ ವಾತಾವರಣ ಅವ್ರ ಮನೆ. ಸೊ ಅಲ್ಲಿ ನಾವು ತೋಟ ಎಲ್ಲ ಸುತ್ತಾಡಿ ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವ್ಲಾಗಲ್ಲಿ ಹಾಕಿದ್ದೀನಿ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ.
ಇದು ನಮ್ಮ ಸೋದ್ರ ಮಾವನ ಮನೇಲಿ ಕೂರಿಸಿದಂಥ ಗಣೇಶ ಮತ್ತು ಗೌರಿ. ಸೊ ನಾವು ಬಂದು ರೀಚ್ ಆಗೋಷ್ಟೊತ್ತಿಗೆ ಸಂಜೆ 7 ಓ ಕ್ಲಾಕೇ ಆಗೋಗಿತ್ತು. ತುಂಬ ಲೇಟಾಗಿ ಬಂದ್ವಿ. ತುಂಬ ಬೈತಾ ಇದ್ರು, ಇಷ್ಟು ಬೇಗ ಬರ್ತಾರಾ ಅಂತ. ಅದಾದಮೇಲೆ ಇನ್ನೇನು ಟೈಮ್ ಆಗೋಗಿತ್ತಲ್ಲ, ಸೊ ಅವರು ಗೌರಿ ಗಣೇಶ ಅವತ್ತೇ ಕೂರಿಸ್ಬಿಟ್ಟು ಅವತ್ತೇ ವಿಸರ್ಜನೆನೂ ಕೂಡ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಬೇಗ ಬೇಗ ಊಟ ಎಲ್ಲ ಮುಗಿಸ್ಕೊಂಡು ವಿಸರ್ಜನೆನೂ ಮಾಡಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹರಿಬರಿಯಲ್ಲಿ ಕೆಲಸ ಶುರು ಮಾಡಿದ್ವಿ. ಸೊ ಆಲ್ರೆಡಿ ಅವ್ರು ಅಡುಗೆ ಪ್ರಿಪೇರ್ ಎಲ್ಲ ಮಾಡಾಗಿತ್ತು. ಜಸ್ಟು ಬೋಂಡ ಕರಿಯೋದು ಮತ್ತು ಸ್ವಲ್ಪ ಕೋಸಂಬರಿ ಮಾಡ್ಕೊಳ್ಳೋದಿತ್ತು. ಅದನ್ನೆಲ್ಲ ಮಾಡಿಕೊಂಡು ಊಟನೂ ಕೂಡ ಮುಗಿಸ್ಕೊಂಡ್ವಿ. ಅದಾದ ನಂತರ ಇವಾಗ ವಿಸರ್ಜನೆ ಮಾಡಿ ಬಂದ್ಬಿಡೋಣ, ತುಂಬ ಲೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಹೊರಟ್ವು.
ಯಾರನ್ನ? ದೀಪ ಎಲ್ಲ ನಾನ್ ಮಧ್ಯಕ್ಕೆ ಆಗಂಗಿಲ್ಲ ಅಂತ ನಾನು. ಅಕ್ಕ ನೀಲಕ್ಷಕ್ಕ ನೀನೇ ಅತ್ತೆ.
ಅವತ್ತಂತೂ ಅಲ್ಲಿ ಫುಲ್ ಜೋರಾಗಿ ಮಳೆ ಬರ್ತಾ ಇತ್ತು. ಸೊ ಹಾಗಾಗಿ ನಾವು ಹೋಗಿ ವಿಸರ್ಜನೆ ಎಲ್ಲ ಮಾಡಿ ಬರೋದು ಸುಮಾರು ಒಂದು 11 ಗಂಟೆನೇ ಆಗೋಯ್ತು.
ಪ್ಯಾಟ್ರನ್ಗಳು ಇರ್ಬೇಕು ಅನ್ನಿಸ್ತೈತಿ. ಏನೋ ಅವರು ಸ್ವಿಚ್ ಆಫ್ ಮಾಡಕ್ ಹೋಗಲ್ಲ, ಏನ್ ಮಾಡಕ್ ಹೋಗಲ್ಲ.
ಬರಕ್ಕಾಗಲ್ಲ. ಹೌದನ್ನ, ಅದಕ್ಕೂ ಉಪಯೋಗಿಸದ.
ಹಿಡೀರ ತಾಳ್ರಿ ಅನ್ಯಪ್ಪ ಅದಕ್ಕೆ.
ಐದು ಬಾಲಕೈದು ಬಿಳಿ ಬಗ್ಗೆ ಕೊಡೋಬವ. ಇದು ಸಣ್ಣದ ಮುಸ್ರಾಕ್ ಕುತ್ಕೊಂಡಾರ, ಅದಕ್ಕೆ ಇಟ್ಕೊಂಡಿರ್ತಾನೆ ಇದನ್ನ.
ಹಬ್ಬ ಎಲ್ಲ ಆಗಿ ಮರುದಿನ ಅಂದರೆ ಸಂಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಮಗಂತೂ ಶ್ರಾವಣ ಮಾಸದಲ್ಲಿ ಸ್ವೀಟ್ಸ್ ಎಲ್ಲ ತಿಂದು ತಿಂದು ತಲೆಲ್ಲ ಚಿಟ್ಟಿಡ್ದು ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಪೂರಿ ಸಾಗು ಮಾಡ್ತೀನಿ ಅಂತ ಹೇಳಿದ್ಲು ನಮ್ಮ ಅಕ್ಕ. ಬೇಡ ಅಂತ ಹೇಳಿ ನಾನೇ ಜೋಳದ ರೊಟ್ಟಿ ಮಾಡಿ ಪಲ್ಯ ಮಾಡೋಣ, ಯಾವ ಪೂರಿನೂ ಬೇಡ ಏನೂ ಬೇಡ, ನಮಗಂತೂ ಅಲ್ಲಿ ತಿಂದು ತಿಂದು ಬೇಜಾರಾಗೋಗಿದೆ ಅಂತ ಹೇಳ್ಬಿಟ್ಟು ಸೊ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡ್ವಿ.
ಇದ್ ನೋಡಿ ಎಷ್ಟು ಚೆನ್ನಾಗಿ ಹೋಗ್ತದ ಅವು.
ಶ್ವೇತರಂಗ ಶುದ್ಧ ನಾಳೆ ಬರ್ತಾರೆ, ಮುಂದಿನ ವಾರದ ಬರ್ತಾರೆ ಅಲ್ಲ.
ನಾಳೆ ಅಂದ್ಲಪ್ಪ, ನಾವು ಹೋಗಿರ್ತೇವ್ ಕಣೆ ಅಲೆ ಅಂದೆ.
3 ಸಲ ರಜೆ ಐತಲ್ಲ. 3 ಸಲ.
ಹಾಕ್ಲಾ ವಿದ್ಯಾ?
3 ಸಲ ರಜೆ ಐತಲ್ಲ ಏನಾರ ಮತ್ತೆ ಮುಂದಿನ ವಾರ.
ಅದೊಂದು ಹಾಕಂತಾಳಮ್ಮ.
ಅವ್ರದ್ದೇ ತೋಟದಲ್ಲಿ ಕರ್ಬೇವಿನ ಗಿಡಗಳು ಅದೆಲ್ಲ ಹಾಕೊಂಡಿದ್ದಾರೆ. ಸೊ ನಮಗೂ ಕೂಡ ಫ್ರೆಶ್ ಆಗಿ ಕರ್ಬೇವಿನ ಸೊಪ್ಪು ಕಿತ್ಕೊಂಬಂದು ಕೊಟ್ಟಿದ್ರು.
ಮತ್ತೆ ಮಧ್ಯಾಹ್ನ ಊಟಕ್ಕೆಲ್ಲ ಬರ್ತಾರಲ್ಲ.
ಹ್ಮ್
ಇಲ್ಲ ಇಲ್ಲ.
ಚೆಂಡು ಹೂವ. ಹ್ಞೂ, ಇದಲ್ಲ. ಹ್ಮ್.
ಇದೇ ಶೋ ಗಿಡನ ಇದು.
ಹ್ಮ್.
ಕಿತ್ಕೊಂಡ್ ಹಾಕ್ಬೇಕು.
ನಮ್ಮ ಮಾಮ ಪಲ್ಯ ಚೆನ್ನಾಗೈತಿ ಅಂದ್ರೆ ಅದು ಟಾಪ್ ಅಡುಗೆ ಅಂತ ಆತ ಇದು.
ಇದು ಪಲಾವ್ ಹಾಕದು.
ಇದು ಪಲಾವ್ ಎಲೆನಾ? ಪುದೀನ ಒಂದ್ ಹಾಕ್ರಿ, ಬರ್ತತಿ. ಕಡ್ಡಿ ನೆಟ್ರೆ ಸಾಕು ಅದೇನು.
ಪುದೀನ ಇತ್ತಪ್ಪ, ಎತ್ಲ ಗೊತ್ತೇನದು? ಇದಾವೆಲ್ಲ ಹಾಕಿದ್ವಿ, ಹರಗಿರ್ಬೇಕಂಗಾರ. ಅದೇ ಅಲ್ಲಿದ್ದು.
ಅಲ್ಲಿ ಹೋಗಂಗಿಲ್ಲ.
ಕಿತ್ಕೊಂಬಂದ್ ಹಾಕ್ಬೇಕು.
ಅವತ್ತಿನ ತಿಂಡಿಗೆ ಜೋಳದ ರೊಟ್ಟಿ, ಹೆಸರುಕಾಳು ತರಕಾರಿ ಪಲ್ಯ, ಬೇಯಿಸಿದ ಚಟ್ನಿ, ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಬೇಯಿಸ್ಬಿಟ್ಟು ಚಟ್ನಿ ಮಾಡ್ತೀವಿ. ಆ ಚಟ್ನಿ ಮತ್ತು ವೆಜಿಟೇಬಲ್ ಸಲಾಡ್ಸ್ ಅಂದರೆ ಸೌತೆಕಾಯಿ, ಕ್ಯಾರೆಟ್ ಮತ್ತು ಈರುಳ್ಳಿ, ಇದಿಷ್ಟನ್ನು ಕೂಡ ನಾವು ಅವತ್ತಿನ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಿದ್ವಿ. ತುಂಬಾ ಡಿಲಿಷಿಯಸ್ ಆ್ಯಂಡ್ ವೆರಿ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ಹಳ್ಳಿ ಕಡೆ ವಾತಾವರಣದಲ್ಲಿ ತೋಟದ ಮಧ್ಯೆ ಕೂತು ಊಟ ಮಾಡೋದು ಅಂದರೆ ಅದೊಂದು ರುಚಿ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳಬಹುದು.
ಅವಳಿಗೆ ಇಲ್ಲಂತರ ಖುಷಿ ಆಗುತ್ತೆ. ಹೇ ತಗಳ.
ಅವಳು ಸ್ಲಿಪ್ಪರ್ ಬಿಡ್ಸ್ಕೊಂಡ. ಓ ಇಲ್ಲ ಇಲ್ಲ, ಅತ್ತ ಮಾಡೋಣ ಹಂಗೆ. ಮತ್ತೆ ಹೋಗೋಣ, ಮತ್ತೆ ಹೋಗೋಣ. ಮೆಲ್ಲಗೆ ಮೆಲ್ಲಗೆ.
ನಿಧಾನ ನಿಧಾನ ಹೋಗು. ಬೈಕ್ ಬಂತು ವಂಶಿ, ಅದ ಆ ಕಡೆಯಿಂದ. ಏ ಇಳಿಯ, ನಡ್ಕೊಂಬರೆ. ಸೈಡಿಗೆ ಬಾ, ಸೈಡಿಗೆ ಬಾ.
ಸಾಕು, ಹೋಗೋಣ ಹೋಗೋಣ. ಅಲ್ಲಿ ಬೇಡ, ಮನೆಗೆ ಹೋಗೋಣ.
ಏನ ಇನ್ನೊಂದ್ಸತಿ ಹೋಗೋಣ.
ಇನ್ನೊಂದ್ಸಲ ಹೋಗ್ಬೇಕಾ?
ಏ ಕಮಂತಿ ಬಾಯ್ಲಿ ಅಲ್ಲೋಕೆ ಇಲ್ಲ, ನಾವು ಹೆಂಗೆ ನೀರು ಬಿಡೋದು? ಕಕ್ಕ ಮಾಡ್ಕೊಂಡು ಗಲೀಜು ಮಾಡ್ಕೊಂಡಿದ್ಯಲ್ಲ, ಗೊತ್ತಾಗಲ್ಲ ನಿನಗೆ? ಯಾಕೆ ಅಲ್ಲಿ ಉಲ್ಡಾಡಿದ್ಯಾ?
ಕುರಿ ಶವರ್ ಬಾತ್, ಕುರಿ ಶವರ್ ಬಾತ್.
ನೆನೆ 6,500 ಒಂದು ಮಾರುವಾಗ ಡಬಲ್ ಆಕತ್ತೆ.
ಇನ್ನೂ ಜಾಸ್ತಿ ಆಕವೆ.
ಇಲ್ಲಿ ನೋಡಿ, ಉಣ್ಣೆ ಇದೆ.
ಏನಂತೆ?
ಕುರಿ ಹುಣ್ಣಿಗೆ ಚಳಿನೇ ಆಗಲ್ಲ, ಅದ್ರ ಮೈ ಮೇಲಿರೋ ಇದಕ್ಕೆ ಕೂದಲಿಗೆ.
ಏ ಕೊಡುತ್ತೆ.
ಕಂಬಿಡ ಕಣ್ಣು ಉರಿಯುತ್ತದೆ.
ಕಣ್ಣು ಉರಿಯುತ್ತೆ.
ನೀಟ ಮುಖ ತಕೋ, ನೀಟ ಮುಖ ತಕೋ. ಬ್ರಷ್ ಮಾಡಿದ್ಯಾ? ಬ್ರಷ್ ಮಾಡಿ ತಕ್ಕೇನು?
ಕೇಳಿ ಬ್ರಷ್ ಆಯ್ತಾ?
ಫಸ್ಟ್ ರೆಡಿ ಆಗ್ಬಿಟ್ಟು
ಕಣ್ಣು ಮುಚ್ಚು ಅಂತ ಹೇಳು.
ಕಣ್ಣು ಉರಿಯುತ್ತೆ.
ಸೋಪ್ ಹಚ್ತೀವಿ, ಕಣ್ಣು ಮುಚ್ಚು.
ಹಂಗಿಟ್ಟಿದ್ದೀರಾ?
ಪೈಪ್ ಬಳಕಂತ ಹಾಕ್.
ಅಲ್ಲ, ನೀವೇನ್ ಮಾಡ್ಬೇಕು ಗೊತ್ತಾ? ಪೈಪ್ ಹಾಕಿದ್ಮೇಲೂ ಆ ಕಡೆ ಇಡ್ಜಿ ಈ ಕಡೆ ಇಡ್ಜಿಗೆ ಟೈಪ್ ಹಾಕ್ರಿ ಪೈಪ್ ಮೇಲೆ. ಅಲ್ಲ, ನಾನು ಹೇಳ್ತಿರೋದು.
ಸುಮ್ಮನೆ ಸ್ನಾನ ಮಾಡು.
ಮತ್ ರಾತ್ರಿ ರಾತ್ರಿ ನಿನ್ ಕರ್ಕೊಂಬರ್ತಾನೆ ಅಂದಾನೆ.
ಇರಲಿ, ನಾನು ಹಿಡ್ಕೊಂತೀನಿ.
ವರ್ಷ ಇದು ನಿಂದು ಹಿಡ್ಕೊಂಬ.
ನಾ ಹಿಡ್ಕೊಂತೀನಿ, ಇರಲಿ. ನಾನು ದುಡ್ಡು. ಬಾಯ್ ಬಾಯ್, ನಾನು ಹೋಗ್ತೀನಿ.
ಹೋಗು ಪಪ್ಪ ಒಳಗೆ.
ನೀರ್ ಬರ್ತಾ ಇಲ್ಲ ನೋಡಲ್, ಪಪ್ಪನ್ ಕೈ ಕೊಡು. ಏನೋ ಆಯ್ತದು, ಏನೋ ಆಯ್ತು.
ಹಿಂಗೆ ಹಿಡ್ಕೊಂತೀನಿ, ಇಬ್ರು ಹಿಡ್ಕೊಳ್ಳೋಣ, ಇಬ್ರು ಹಿಡ್ಕೊಳ್ಳೋಣ.
ಬಿಡು. ಹಾಂ, ಆನ್ ಮಾಡಪ್ಪ, ಹೋಗ್ಲಿ. ಏನು ಮಾಡ್ತಾರೆ ನೋಡು.
ವಿದ್ಯಾ, ಬಾರ ಇಲ್ಲಿ.
ಕೊಡಲ್ಲ, ಅದಕ್ಕೆ ಹೇಳಿದೆ. ನೀನು ಇಲ್ಲಿ ಹಿಡ್ಕಳ. ಇರ.
ಬಂದೆ.
ಇದು ವಿದ್ಯೆ ಫುಲ್ ಆನ್ ಮಾಡಪ್ಪ ಅಲ್ಲಿ. ಹಾಂ, ಇರು.
ಅಜ್ಜ ನನಗೆ ಹೇಳೋಕತ್ತ. ಇದ್ರಲ್ಲಿ ಬೀಜ ಇಲ್ಲ. ಅವು ಇದ್ರ ತಿಂತಿದ್ವಿ. ಇದ್ರಲ್ಲಿ ಬೀಜ ಇಲ್ಲ, ಬಟ್ ಅದ್ರಲ್ಲಿ ಬೀಜ ಇರ್ತಿತ್ತು, ಚಿಕ್ಕ ಚಿಕ್ಕ ಬೀಜ.
ಈ ಕಲರ್ ಇದು ಹಣ್ಣು.
ಪರ್ಗೆ ಹಣ್ಣಪ್ಪಾಜಿ.
ಹಾ, ಸಕ್ಕತ್ತಾಗದು. ಅಲ್ಲಕ್ಕ, ಒಳಗಿಂದ ಇದು ಬೀಜ ಆಗತ್ತೆ.
ಇದು ದಾರಂಸಕಾಯಿ ಗಿಡ ಮಾಡುತ್ತೆ.
ಹಳ್ಳಿ ಜೀವನ ಅಂದ್ರೇ ಅದೊಂದು ಸೊಗಸು ಅಂತಲೇ ಹೇಳಬಹುದು. ನನ್ನ ಮೆಮೊರೀಸ್ ಅಂತೂ ಎಷ್ಟೊಂದು ಮೆಮೊರೀಸ್ ನನಗೆ ನೆನಪಾಗ್ತಾಯಿತ್ತು. ನಾವು ಹಳ್ಳೀಲಿದ್ದಾಗ, ಚಿಕ್ಕವಳಿದ್ದಾಗ ನಾವು ಬೆಳೆದ ವಾತಾವರಣ ಅದೆಲ್ಲನೂ ಮತ್ತೆ ನನಗೆ ನೆನಪಾಗ್ತಾ ಇತ್ತು. ಸೊ ಇಷ್ಟನ್ಗೂ ಕೂಡ ಕೆಲವೊಂದು ವಸ್ತುಗಳಾಗಿರಬಹುದು, ಕೆಲವೊಂದು ಪ್ರಾಣಿಗಳಾಗಿರಬಹುದು, ನಾವು ಸಿಟೀಲಿ ಕೆಲವೊಂದನ್ನು ತೋರ್ಸೋಕ್ಕಾಗಲ್ಲ, ಅಂಥದ್ನೆಲ್ಲ ಇಲ್ಲಿ ಪರಿಚಯ ಮಾಡಿಸಿದ್ವಿ. ಅವಳು ಆ ಥರದ ಅನಿಮಲ್ಸ್ ಎಲ್ಲ ನೋಡ್ಬಿಟ್ಟು ತುಂಬಾ ಖುಷಿಪಟ್ಲು ಆ್ಯಂಡ್ ತುಂಬಾ ಎಕ್ಸೈಟ್ ಆಗಿದ್ಲು. ಹೀಗೆ ಒಂದೊಂದು ಕಲಿಯೋ ಅಂಥದ್ದನ್ನು ಕೂಡ ಅಲ್ಲಿರುತ್ತೆ. ಸೊ ಹಳ್ಳಿ ಅಂದ್ರೇ ಹಾಗೆ ಅಲ್ವಾ? ಇವತ್ತು ನಾವು ಸಿಟೀಲಿದ್ದೀವಿ ಅಂದರೆ ಅದಕ್ಕೆ ಮೂಲನೇ ಹಳ್ಳಿ. ಹಳ್ಳಿಯಿಂದ ಕಲ್ತು ಬಂದೇ ನಾವೀಗ ಸಿಟೀಲಿ ಜೀವನ ಮಾಡ್ತಾ ಇರೋದು. ಸೊ ಹಾಗಾಗಿ ಹಳ್ಳಿ ಅಂದರೆ ಏನೋ ಒಂಥರ ಇಷ್ಟ, ಏನೋ ಒಂಥರ ಖುಷಿ ಭಾವನೆ.
ನೀಟಾಗಿ ಎದ್ದು ಕುತ್ಕೊಳ್ಳಪ್ಪಾಜಿ, ಹಂಗ ಹಂಗ್ ಭಾರ ಬಿಡ್ಬೇಡ ಸಾಕು.
ಕೇಳ್ತಾರೆ ಬಾ, ನೀನೇ ಕೇಳ್ತಾರೆ. ತೋಟದಲ್ಲಿ ಗುಲಾಬಿ ಗಿಡಗಳನ್ನು ಹಾಕಿದ್ದೇವೆ.
ಕರ್ಕೊಳ್ರಿ.
ನಾವು ಕೂಡ ಟಿಫನ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಹಾಗೆ ತೋಟದ ಕಡೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಂದ್ವಿ. ತುಂಬ ದಿನನೇ ಆಗೋಗಿತ್ತು ಈ ರೀತಿ ತೋಟದಲ್ಲೆಲ್ಲ ಓಡಾಡಿ. ಎಷ್ಟು ಮನ್ಸಿಗೆ ನೆಮ್ಮದಿ ಅನಿಸುತ್ತೆ ಅಂದರೆ ನಿಜವಾಗ್ಲೂ ಏನು ಟೆನ್ಷನ್ಗಳು ಆ ಟೈಮಲ್ಲಿ ನೆನಪೇ ಆಗೋದಿಲ್ಲ. ಆ ಪ್ರಶಾಂತತೆ, ಆ ವಾತಾವರಣಕ್ಕೆ ನಿಜವಾಗ್ಲೂ ಮನಸ್ಸು ತುಂಬಾ ಶಾಂತವಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವಂತೂ ತುಂಬಾ ಖುಷಿಪಟ್ಟು ಎಂಜಾಯ್ ಮಾಡಿದ್ವಿ.
ವಾವ್, ಶೋನ ನೈಸ್.
I ಆವ್! ಎಳ್ನೀರು ಅಭಿಷೇಕ ಮಾಡ್ತಾ ಇದೆಯಲ್ಲ.
ಸೊ ತೋಟ ಎಲ್ಲ ಒಂದು ರೌಂಡ್ ಸುತ್ತ ಹಾಕಿ, ಗುಲಾಬಿ ಗಿಡದ ತೋಟ, ತೆಂಗಿನ ತೋಟ, ಹಾಗೆ ಮೆಣಸಿನ ತೋಟ ಎಲ್ಲ ಕಡೆನೂ ಅಡ್ಡಾಡಿದ್ವಿ. ಸಿಕ್ಕಾಪಟ್ಟೆ ನಂಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು.
ಹಿಂಗ್ ಕುಡಿಯಕ್ ಚೆನ್ನಾಗಿ.
ನಿಜವಾಗ್ಲೂ ಒಂದೇ ದಿನಕ್ಕೆ ಅಂತ ನಾವು ಹೋಗಿದ್ದು, ಅದು ಟೈಮೇ ಸಾಕಾಗಲಿಲ್ಲ ನಮಗೆ. ತುಂಬಾ ಶಾರ್ಟ್ ಟೈಮ್ ಅಂತ ಫೀಲ್ ಆಗಿಬಿಡ್ತು. ಇನ್ನೂ ಒಂದು ದಿನ ಇರಬೇಕು ಅಂತ ನನಗಂತೂ ತುಂಬಾ ಆಸೆ ಇತ್ತು. ಅವ್ರಿಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ, ಮತ್ತು ನಮ್ಮ ಮಾವ ಅವ್ರಿಗೂ ಅಷ್ಟೇ. ಪಾಪ ಕಳ್ಸೋಕೆನೆ ಮನಸ್ಸಿರಲಿಲ್ಲ. ಆದರೆ ಅನ್ಫಾರ್ಚುನೇಟ್ಲಿ ಏನೂ ಮಾಡೋಕ್ಕಾಗಲ್ಲ. ನಾವು ಸಿಟಿಯಲ್ಲಿ ಇರೋದ್ರಿಂದ ಊರಿಗೆ ಹೋಗಿ ಬಂದು ಮಾಡೋಕ್ಕಷ್ಟೇ ಸಾಧ್ಯ. ಹೋಗಿ 4-5 ದಿನಗಟ್ಟಲೆ ಅಂತೂ ಇರೋಕ್ಕೆ ಆಗಲ್ಲ. ಹಾಗಾಗಿ ನಾವು ಅವತ್ತೇ ಸಂಜೆನೇ ಹೊರಡಬೇಕಾಗಿತ್ತು. ಸೊ ಅದೊಂದು ವಿಚಾರ ತುಂಬಾ ಬೇಜಾರಾಗೋಯ್ತು.
ಅಲ್ಲಿ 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 ನೋಡಲ್ಲಿ, ಶ್ವೇತಮ್ಮ ನೋಡಲ್ಲಿ.
ಅಣ್ಣ, ಇದೇ ಮಚ್ಚ ಕೆತ್ತಕ್ಕೆ ಶಾರ್ಪ್ ಇರಲಿಲ್ಲ ಇದು ಅದಕ್ಕೆ.
ತಡಿ ಉಷಾ, ಲೋಟ ಇಸ್ಕೊಂಬರ್ತೀಯಪ್ಪ ಒಂದ ಬುಜ್ಜಿ ಕುಡ್ಸಕ್ಕೆ.
ಹಿಂಗೆ ಡೈರೆಕ್ಟಾಗಿ ಹೊಡಿಲ್ಲ? ಇಲ್ಲ ಇಲ್ಲ. ಹಾಂ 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 ಹಾಂ.
ಓ ಸೂಪರ್ ಇದು ಐಡಿಯಾ.
ನನಗೆ ಫಸ್ಟ್ ಇದೇ ಬಂದಿದ್ದು, ಆದರೆ
ಹಿಡ್ಕೊಳ್ಳಿ. ಅದು ಎಳ್ನೀರು.
ಕೊಕೊನಟ್.
ನಿಂಗೆ ನಿಂಗೆ ಇಲ್ಲ ನೋಡಿ.
ಈಗ ನೆನಪಾಯ್ತು.
ಅದು ಎಳ್ನೀರ್ಪ. ಚಪ್ಪಲಿ ಹಿಂದೆ ಕರೆ ಬಿಟ್ಕೊಂಡ್ ಕೂತ್ಕೊಳ್ಳ ಯವ್ವ. ಏನ್ ಬೇ ನೀನು? ಎಲ್ಲಿ ಬೇ, ಬರೀ ಚಪ್ಪಲಿನೇ ಕಾಣ್ತದವೆ.
ಅದು ಹುಡಿ ಹುಡಿ ಎಲ್ಲ ನೀರಾಗ ಬೀಳ್ತದ ಚಿನ್ನಿ.
ಹಿಡ್ಕ.
ಕುಡೀರಿ, ಇನ್ನೊಂದ್ಸತಿ ಕುಡೀರಿ.
ಇರಪ್ಪ, ನೀನು ಲೋಟದಲ್ಲೇ ಕೊಡೋಣ ವಿದ್ಯಾ. ಏನು
ಕುಡಿಯಕ್ ಬರ್ಲದ್ದಾರ ಕಾಯಿನಾಗ ಹಿಂಗ್ ಕುಡಿಬೋದು.
ಹೌದು, ಏನು ಅನ್ಕೊಂಡಿದ್ದೆ?
ಇದು ಕೆತ್ತಿರೋದಿಲ್ಲ ಸಮಯ, ಸರಿಯಾಗಿ ಕೆತ್ತಿಲ್ಲ ನೀನು.
ಕೊಡಪ್ಪ ಚಾಕು.
ಇಲ್ಲ ನೋಡಿಲ್ಲ ಶ್ವೇತಾ, ಇಲ್ಲೂ ಗ್ಯಾಪ್ ಇಲ್ಲ, ಇಲ್ಲೂ ಗ್ಯಾಪ್ ಇಲ್ಲ.
ಕ್ಲಿಪ್ ಯಾರು ಅಲ್ಲಿ ಇಟ್ಟಿರೋದು?
ಕೆತ್ತಕ್ ಬರಲ್ಲ, ಎಕ್ಸ್ಪರ್ಟ್ ಇಲ್ಲ, ಕೆತ್ತಾರ ಎಕ್ಸ್ಪರ್ಟ್ ಇಲ್ಲ.
ಕೊಡಪ್ಪ, ಇಲ್ಲಿ ಒಳಗ್ ಹೋಲಾಗೈತಿ.
ಕ್ಲಿಪ್ ಯಾರ್ದಿದೆ ಕ್ಲಿಪ್ಪು?
ಕೊಡಪ್ಪ ಲೋಟನ.
ಚಿತ್ರದಳ್ಳೆ ಬುಜ್ಜಿ ಕೊಡ್ಸು. ವಾವ್, ಚೆನ್ನಾಗಿ.
ವಾವ್, ಶೋನ ನೈಸ್ ಎಳ್ನೀರು.
ನಿನ್ ಲೋಟಕ್ಕೆ ಹಾಕೊಡ್ಲಾ?
ಆಕೆ ಇದನ್ನ ಕುಡ್ದ ಸಾಧಕನ ತಿಂದ.
ಕ್ಲಿಪ್ ತಲೆಗೆ ಹಾಕಣಪ್ಪ.
ಅವ್ರೇನ್ ಇವತ್ತೇ ಮುಗ್ಸಂಗ್ ಕಾಣ್ತಾ ಇದೆ, ಇನ್ನು ಕೆತ್ತುತ್ತಾನೆ ಇದಾರೆ.
ಅದೇ ಮತ್ತೆ ತಲೆಗೆ ಹಾಕ್ತೀನಿ.
ಅಂಬರೀಷ್ ಕರೆಕ್ಟ್ ಟೈಮ್ ಬಂದಾಗ ಸುಮ್ಮನೆ ಏನೇ ಅಲ್ಲ ಅಜ್ಜ, ನನ್ನ ಹೆಸರು ಯುವರಾಜ ಅಂತ.
ಅವನ ಹೆಸ್ರೇನೆ?
ಅಂಬರೀಷ್.
ಬಟ್ ಇವು ಮೋಟ್ ಮೋಟ್ ತೆಂಗಿ ಮರ ನನಗೆ ಸಾಕಪ್ಪ.
ತುಂಬ ಅಂದರೆ ತುಂಬ ವರ್ಷಗಳ ನಂತರ ನಾನು ಗುಲಾಬಿ ತೋಟ, ಮೆಣಸಿನ ಗಿಡದ ಹತ್ರ, ಆಮೇಲೆ ತೆಂಗಿನ ತೋಟ, ಅಡಿಕೆ ತೋಟ, ಹಾಗೆ ಮೆಣಸಿನ ತೋಟ ಎಲ್ಲ ಕಡೆನೂ ಓಡಾಡಿದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದಾದಮೇಲೆ ಮೆಕ್ಕೆಜೋಳದ ಹೊಲ ಅಂತ ಹೇಳಿ ನಾವು ಕರಿತೀವಿ. ಬೆಂಗಳೂರು ಸೈಡೆಲ್ಲ ಆದರೆ ಅದನ್ನು ಕಾರ್ನ್ ಅಂತ ಹೇಳಿ ಕರಿತೀವಿ. ಬಟ್ ನಮ್ಮ ಸೈಡೆಲ್ಲ ಜೋಳ, ಮೆಕ್ಕೆಜೋಳ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಅದರದ್ದು ಕೂಡ ಗದ್ದೆ ಅಂದರೆ I mean ಹೊಲ ಅಲ್ಲೇ ಇತ್ತು. ಸೊ ಅಲ್ಲೂ ಕೂಡ ಎಲ್ಲ ನಿಂತು ಫೋಟೋ ಎಲ್ಲ ತೆಗೆಸ್ಕೊಂಡು, ಎಷ್ಟೋ ವರ್ಷಗಳೇ ಆಯಿತು ಅನಿಸುತ್ತೆ ನಾನು ಈ ಥರ ಎಲ್ಲ ಓಡಾಡಿ. ತುಂಬ ಅಂದರೆ ತುಂಬಾ ತುಂಬಾ ಖುಷಿ ಆಯಿತು. ಪ್ರಕೃತಿ ನಡುವೆ, ಪ್ರಕೃತಿ ಮಡ್ಲಲ್ಲಿ ನಾವಿದ್ರೆ ನಿಜವಾಗ್ಲೂ ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಸುಮ್ಮನೆ ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಬಂದವರು ಸುಮಾರು ಸಂಜೆ 4 ಗಂಟೆವರೆಗೂ ನಾವು ತೋಟದಲ್ಲಿ, ಹೊಲದಲ್ಲೇ ಓಡಾಡ್ತಾ ಇದ್ವಿ. ಅಷ್ಟು ನಮಗೆ ಇಷ್ಟ ಆಗೋಗಿತ್ತು. ಹಳ್ಳಿ ಜೀವನನೇ ಹಾಗೆ ಅಲ್ವಾ? ನೋಡೋಕ್ಕೆ ದೂರದಿಂದ ಒಂಥರ ಬೇಡ ಅಂತ ಅನ್ಸಿದ್ರು ಕೂಡ ಅದರೊಳಗೆ ಇಳಿದಾಗ ತುಂಬ ಇಷ್ಟ ಆಗುತ್ತೆ. ಬಟ್ ಈಗ ಸದ್ಯದ ಪರಿಸ್ಥಿತಿಲಿ ಕೆಲವೊಂದು ಕಾರಣಾಂತರಗಳಿಂದ ನಾವು ಸಿಟಿ ಸೇರಬೇಕಾಗುತ್ತೆ. ಸಿಟಿಲಿ ಕೆಲವೊಂದು ಟೈಮ್ ಜೀವನ ಮಾಡಲೇಬೇಕಾಗುತ್ತೆ. ಬಟ್ ಹಳ್ಳಿ ವಾತಾವರಣ, ಸಿಟಿ ವಾತಾವರಣ ಕಂಪೇರ್ ಮಾಡಿದ್ರೆ ಯಾವಾಗಲೂ ನೆಮ್ಮದಿ ಅಂತ ಸಿಗೋದು ಇಂಥ ಹಳ್ಳಿಗಳಲ್ಲೇ, ಇಂಥ ಹಳ್ಳಿ ಜೀವನದಲ್ಲೇ ಅಂತಲೇ ಹೇಳ್ಬೋದು. ಸೊ ನನಗಂತೂ ಈ ಒಂದು ಹಳ್ಳಿಯಲ್ಲಿ ಒಂದು ದಿನ ನಾವೇನು ಕಳೆದ್ವಿ, ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಯಿತು.
ಹಾಂ.
ಎಲ್ಲ ಕಡೆ. ನನಗೆ ಕಚ್ಚು, ನನಗೆ
<laughs>
ಹೆಂಗ್ ಮಾಡ್ತೀನಿ ಇನ್ನೊಂದ್ಸತಿ ಮಾಡು, ಇನ್ನೊಂದ್ಸರಿ ಮಾಡು. ನಡ್ಕೊಂಡು.
ಇಲ್ಲ, ಆ ಕಡೆ ತಿರ್ಕೊಂಡ್ರ ಫೋಟೋ ತಕ್ಕಂತ ಹುಡುಗರು.
ಆಂಟಿ ನಿಮ್ ಮತ್ತೆ ಹಂಗೆ ಬರ್ಬೇಕು ಅವರು.
ಇವನ್ನ ತಿಂತಿದ್ದಲ್ಲ ಅವಾಗ. ಇವನ್ನೇ ನಾನು ಪರ್ಗೆ ಹಣ್ಣು ಮುಳ್ಳು ಇರ್ತವೆ ಅಂತಿದ್ದಿಲ್ಲ, ಇವೇ ಪರ್ಗೆ ಹಣ್ಣೆ ನಾನು ಹೇಳಿದ್ದು.
ಆದ್ರೆ ಅದು ಚೂರು ಚೆನ್ನಾಗಿಲ್ಲ, ಹುಳಿ ಹುಳಿ.
ಹುಳಿ ಹುಳಿ ಸ್ವೀಟ್. ಹಾ, ಅದನ್ನೇ ಮತ್ ನಾನು ಹೇಳಿದ್ದು.
ಯಾವ್ದು ಎಲ್ಲಿದಾವೆ?
ನಿಧಾನ ಹುಷಾರು.
ಮತ್ತ ತಗೊಂಬಮ್ಮ. ಅದು ದೊಡ್ಡ ದೊಡ್ಡ.
ಅವೆಲ್ಲವೂ ಬಂದಿದ್ರೆ ಮಿಸ್ಕಾಡ್ಸಕ್ ಆಗ್ತಿರ್ಲಿಲ್ಲ.
ಹಿಂದೆ ಇಲ್ಲಿ ಹಿಂಗ್ ತಕ್ಕ, ಹಿಂಗ್ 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 ಸ್ಲೋ ಮೋಷನ್ ಅಲ್ಲಿ. ಅವಾಗ ಇವನ್ನ ಇದನ್ ಮಾಡ್ತಿದ್ವಿ, ಒಲೆಗ್ ಹಾಕ್ತಿದ್ವಿ ನಾವು.
ನೀವೇನಂತೀರ? ಓಕೆ.
ಇದು ಅಡಿಕೆ ಸಿಂಗು, ಇದು ಮೊಟ್ಟೆ, ಇದಕ್ಕೆ ಅದೇ ಅದಕ್ ಮೊಟ್ಟೆ.
ಜೂಮ್ ಮಾಡಿ ಏನೋ ಸರಿ.
ಏ ಬುಜ್ಜಿ ಕರ್ಕೊಂಡ್ ವರ್ಷ ಜಂಜಿಗೆಲ್ಲ ಇರ್ತೈತಿ ಬುಜ್ಜಿ
ಏನೋ ಸ್ವಲ್ಪ ಹೊತ್ತು ಮಕ್ಕೊಂಡ್ವಿ, ಹಂಗೆ ತೋಟದ ಕಡೆ ಅಡ್ಡಾಡ್ಕೊಂಡ್ ಬಂದ್ವಿ. ಇಲ್ಲಿ ಗುಲಾಬಿ ಗಿಡ ಎಲ್ಲ ಇಲ್ಲಿ ಹಾಕಿದ್ವು.
ಬಾ.
ಬಂದಾರ ಇವ್ರು ಈ ವಜರಿಗಿದ್ದ ಇವ್ರ ಅಣ್ಣ ಸ್ವಲ್ಪ ಹತ್ತದ ಇವ್ರಿಗೆ ಇದ್ದಾವೆ.
ಹ್ಮ್ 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 ಬಾ.
ಸರಿ
ಕಾಯಿ ಬಲ್ತಿಲ್ಲಿವ ಯಾಕ ಎಳೆವಿದವಪ್ಪ.
ಸೊಪ್ಪು ಮಾತ್ರ ಚೆನ್ನಾಗ್ ಬೆಳ್ಕೊಂಡ.
ಖುಷಿ ತಿನ್ನಪ್ಪಾಜಿ, ಇದು ಒಳ್ಳೇದು. ಒಂದೆರಡು ತಿನ್ನ, ಏನಾಗಲ್ಲ.
ಶೆಡ್ ಮಾಡಿದ್ರು ಭಿಕ್ಷೆಗಾರನ.
ಹಳ್ಳಿ ಕಡೆ ಒಂದು ಸಂಪ್ರದಾಯ ಏನಪ್ಪಾ ಅಂತ ಹೇಳಿದ್ರೆ, ನಾವು ಊರುಗಳಿಗೆ ಹೋದಾಗ ಅಲ್ಲಿ ಹತ್ರದಲ್ಲೇ ಇರ್ತಕ್ಕಂಥ ಚೌಡಮ್ಮ ಅಥವಾ ಏನಾದರೂ ದೇವಿ ದೇವಸ್ಥಾನಗಳು ಯಾವುದಾದ್ರೂ ಮನೆ ಹತ್ರದಲ್ಲಿ ಅಥವಾ ನಾವು ಬಂದಿದ್ದ ದಾರಿಯಲ್ಲಿ ಹೋಗಿದ್ದ ದಾರಿಯಲ್ಲಿ ಏನಾದರೂ ಇತ್ತು ಅಂದರೆ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಓಡಾಡಿರ್ತೀವಿ, ಸೀರೆ ಎಲ್ಲ ಉಟ್ಕೊಂಡು ಓಡಾಡಿರ್ತೀವಿ, ಚೆನ್ನಾಗೆಲ್ಲ ರೆಡಿಯಾಗ್ಬಿಟ್ಟು ಓಡಾಡಿರ್ತೀವಿ. ಅಂದರೆ ಏನೋ ಒಂಥರ ಕಿರಿಕಿರಿ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಅಂದರೆ I mean ತಾಯಿಗೆ ಏನಾದರೂ ಪೂಜೆ ಮಾಡಿಸ್ಬೇಕು ಅನ್ನೋ ಥರ ಇರುತ್ತೆ. ಸೊ ಹಾಗಾಗಿ ಪಾಪನ್ ಕರ್ಕೊಂಡು ಸುಮಾರು ಸತಿ ಅಲ್ಲಿಗೆ ಹೋಗಿ ಬಂದು ಮಾಡ್ತಾ ಇರ್ತಿದ್ವಲ್ಲ, ಅಲ್ಲೇ ಹತ್ರದಲ್ಲೇ ಒಂದು ಚೌಡಮ್ಮ ದೇವಿ ದೇವಸ್ಥಾನ ಇದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಸುತ್ತಲೂ ಕೂಡ ಆಲದ ಮರ. ನಾನು ಇಷ್ಟು ದಿನಕ್ಕೆ ಹೋಗೇ ಇರಲಿಲ್ಲ, ಇವತ್ತೇ ಫಸ್ಟು ನಾನು ಆ ದೇವಸ್ಥಾನಕ್ಕೆ ಹೋಗಿದ್ದು. ಒಂದಕ್ಕೊಂದು ಬೇರ್ಗಳೆಲ್ಲ ಜಾಯಿಂಟ್ ಆಗಿ ಜಾಯಿಂಟ್ ಆಗಿ ಎಷ್ಟು ದೊಡ್ಡದಾದಂಥ ಆಲದ ಮರ, ಸುಮಾರಷ್ಟು ಆಲದ ಮರಗಳು ಜಾಯಿಂಟ್ ಆಗಿ ಜಾಯಿಂಟ್ ಆಗಿ ಎಲ್ಲ ಬೆಳೆದ್ಬಿಟ್ಟಿದ್ದಾವೆ. ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ, ತುಂಬ ಸೂಪರ್ ಆಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಸಂಜೆ 6 ಗಂಟೆ ಮೇಲೆ ಅಲ್ಲಿಗೆ ಹೋಗಿದ್ದು. ಅಷ್ಟರೊಳಗಾಗಲೇ ಮಳೆ ಜೋರಾಗಿ ಬರಕ್ಕೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ತುಂಬ ಕಡಿಮೆ ಕ್ಲಿಪ್ಪಿಂಗ್ಸ್ನ ಅಲ್ಲಿ ತಗೊಂಡೆ. ಅದಿಷ್ಟನ್ನು ಮಾತ್ರ ನಾನಿಲ್ಲಿ ಶೇರ್ ಮಾಡೋಕ್ಕಾಗತ್ತೆ.
ಗಾಳಿ ಐತಲ್ಲ.
ಆಮೇಲೆ ಕುಡಿತೀಯಾ?
ಜಿಜ್ಜಿ ಜಿಜ್ಜಿ ನೋಡಲೆ ಕಾಪಾಡಪ್ಪ ಜಿಜ್ಜಿ, ನಮ್ಮ ತಾಯಿಗೆ ಕುಂಕುಮ ಹಚ್ಚಾರ. ಅಯ್ಯ ಮಮ್ಮಿ ಹೇಳ್ತೀರ ಮಮ್ಮಿ. ಇದೆ ಇದೆ ಇಲ್ಲಿ ನೋಡಿ, ಬಳೆ ನೋಡಪ್ಪಾಜಿ, ಹೂವು ಬಳೆ ಕಾಪಾಡವ್ವ ತಾಯಿ. ಅಮ್ಮ ಐತೆ, ಅಮ್ಮ ಐತೆ. ಒಯ್ ಅದೇ ಕುಕ್ಕಲ ಬೇಕಾ? ಇಲ್ಲ ಬಾಳೆ ತಿಂತೀಯ? ಬಾಳೆಹಣ್ಣು ಅಮ್ಮ ಎತ್ಕೋಬೇಕಾ? ಜಿಜ್ಜಿ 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 ಕೈ ಮುಗಿ ಜಿಜ್ಜಿ. ಒಯ್ ಜಿಜ್ಜಿ ನೋಡಲಿ. ಬಾ, ನೀ ಎತ್ಕೊಂಡ್ ಮಾಡಿ ಎತ್ಕೆ. ಆಯ್ತು, ಅಲ್ಲಿ ಸುಮ್ಮನಕ್ಕ.
ಇದೆ ಮಾಮಿಗೆ ಹೂವ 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 ಹಾಕನ ಮಾಮಿಗೆ.
ಅಯ್ಯ ಜಿಜ್ಜಿ. ಅಷ್ಟೇ.
ನೋಡಲ್ಲಿ.
ನಿರೀಕ್ಷೆ ಕುಂಕುಮ ತಗೊಳ್ಳೆ.
ಹ್ಞೂ ತಡ್ರಿ.
ಏ, ಅವ್ನು ಬೇರೆ ಬಿಟ್ಟು.
ಏ, ನಮ್ಮ ಪಾಪಗೆ ಕುಂಕುಲ ಹಾಕೊಡ್ರಿ.
ತಗೊಳಪ್ಪ.
ನಮ್ಮ ಪಾಪಗೆ ಕುಂಕುಲ ಕೊಡ್ರಿ. ಲೈಟ್ ಐತಿ ಇಲ್ಲಿ, ಒಚ್ಚಬೋದೈತಿ.
ಆ ರೂಮಲ್ಲಿ.
ಭೂಮಿ ಓ ಅಪ್ಪಾಜಿದ್ರಲ್ಲ.
ವಾವ್, ಚೋಡಮ್ಮ ನೋಡು ಬುಜ್ಜಿ ಅಲ್ಲಿ. ವಾವ್, ಎಷ್ಟು ಚೆನ್ನಾಗೈತೆ ಮರ ಇದು, ದೊಡ್ಡ ಮರ, ಜಿಜ್ಜಿ ಮಾಮಿ ಮರ.
ಯಾರು ಮಾಡಿದ್ರು?
ವರ್ಷ ಬರಪ್ಪ.
ಬರ್ರಿ.
ಹೋಗೋಣ ಬಂಡ.
ನಿಮಿಷ
ಹ್ಞೂ
ಬೆಳಗ್ಗೆ.
ಬೆಳಗ್ಗೆ ನಾನೇ ಬಂದೆ ಅಲ್ಲ ಅವರು.
ಇದೇನು ಮಾಡ್ಬೇಕಾ?
ಬೇಡ, ವಿಡಿಯೋ ಬೇಡ.
ಚೇತನರ
ಮಾಡಿ.
ಏನು ಬರುತ್ತೆ ಬರುತ್ತೆ, ನೀಟಾಗಿ ಹಿಡ್ಕ, ಎರಡು ಕೈಯಲ್ಲಿ ಹಿಡ್ಕ ಬರುತ್ತೆ ಅವಾಗ.
ಯಾಕ ಸಂಗಂತಿದ
ಚೇತನ ತಮ್ಮ, ಚೇತನ ಹೆಂಡತಿ ತಮ್ಮಂದು.
ತಮ್ಮ
ಹಾ, ಹೋಗುತ್ತದು, ಹೋಯ್ತು.
ಹೋಯ್ತು ಬಿಡಪ್ಪ ನೋಡು.
ಹೋಯ್ತಲ್ಲ ಎಲ್ಲಿ?
ಕೀಮು ಹಾಕೋಣ ಇನ್ನೊಂದ್ಸರಿ, ಕೀಮು ಹಾಕೋಣ, ಓಕೆನಾ?
ಹ್ಞೂ ಸರಿ, ಹಿಡ್ತಾ ಇದ್ದೀನಿ ನಾನು.
ಬೆಳಗ್ಗೆ ಬೆಳಗಿದೆನಾ? ನೀವು ಒಂಥರ ಫಾರಿನಿಂದ ಬಂದಂಗೆ
ಹ್ಞೂ, ಬರಪ್ಪ.
ಬಾ ಮಾಮಿ, ಮಾಮಿ ಒಂದಿ
ಮಾಡ್ತಿಲ್ಲ, ಏನು ಯಾಕೆ ಮಾಡಿದಿರ, ಏನು ಕತೆ?
ಕೈ ಹಿಡ್ಕ, ಕೈ ಹಿಡ್ಕ, ನನ್ನ ಕೈ ಹಿಡ್ಕ ಸಾಕು.
ಮಾಮಿ ಮಾಡೋಣ. ಮಾಮಿ. ಜಿಜ್ಜಿ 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 ಮಾಮ.
ಬಿಡು ಬಿಡು ಬಿಡು, ಕೈ ನೋಯ್ತೈತೆ.
ಇರ್ಲಿ ಇರ್ಲಿ, ಏನು ತೊಂದರೆ ಇಲ್ಲ.
ಕರ್ಕೊಂಬರವ ಏನಾಗ ಮಳೆ ಹೋಗ್ತು ಸದ್ಯ.
ಅಕ್ಕ, ಕರ್ಪೂರ ಹಚ್ಚಿದೇನೆ.
ಹ್ಞೂ, ಹಚ್ಚಿದೆ.
ಮತ್ತೆ ಅದ್ರಾಗೆ ಇಟ್ಟಿತ್ತು ಧೂಪ ಐತಲ್ಲ.
ಅದ್ರಾಗೆ ಹಾಕಿದೆ ಅಮ್ಮ.
ಕುಂಕುಮ ಹೊಗೆ ತಕ್ಕಿದ್ರು
ಹ್ಞೂ, ತಗೋಪ್ಪ ವಿಜಯ.
ಹೋಯ್ತು ಹೋಯ್ತು. ಮಾಮಿ ಕಾಪಾಡಮ್ಮ,
ಕಾಯಿ ಅವ್ನು ಹಿಡ್ಕೊಂಬ.
ಮಾಮಿ ಕಾಪಾಡಮ್ಮ.
ಹ್ಞೂ ಹ್ಞೂ.
ಇಟ್ಕೊಳಣ.
ಬರ್ರ ಮುಗಿಸ್ಕೊಂಬ.
ಎಲ್ಲಾರ್ದು ಆಯ್ತಾ?
ಹಾಂ, ಎಲ್ಲ.
ಇದಿಷ್ಟು ನಾವು ಒಂದು ದಿನ ಹಳ್ಳಿಯಲ್ಲಿ ಕಳೆದಿದ್ದು, ವಾತಾವರಣ ಹೇಗಿತ್ತು, ಹಾಗೆ ನಮ್ಮದು ಅವತ್ತಿನ ದಿನ ಹೇಗೆ ಕಳೀತು ಅನ್ನೋದನ್ನ ಒಂದು ಬ್ಯೂಟಿಫುಲ್ ವ್ಲಾಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. Thank you so much for watching. Keep supporting me.